ಕಟ್ಟಕತಿ. ನಾನು ನಾನೇ ಮಿಸ್ಟರ್ ನಾಗರಾಜ್ ಕುಡಪಲಿ ಅಂದ್ರೆ ನಾನೇ. ನ್ಯಾಯಕ್ಕಾಗಿ ಹುಟ್ಟಿರೋ ನಾನು. ಯಾ ನಾಯಿಗಳು ಏನಾರವಾದ್ರಲ್ಲೇ ಮಿಸ್ಟರ್ ನಾಗರಾಜ್ ಕುಡಪಲಿ ಇವತ್ತು ಉಪವಾಸ ಬಿದ್ದು ಸತ್ಯನೇ ಯಾವೊಂದು ಅಕ್ರಮವಾದ ಸಂಪತ್ತನ್ನು ಹೊಡೆದಿಲ್ಲ, ಹೊಡೆಯೋದಿಲ್ಲ, ತಿನ್ನೋದಿಲ್ಲ. ಈ ಕಾಂಗ್ರೆಸ್ನವ್ರು ತಿಂದಾರ ಇವರು. ಕಾಂಗ್ರೆಸ್ನಿಗರು ಮುಂದೆ ಹೋಗಿ ಟಿಕೆಟ್ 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 ಅಂತ ತಿಂದವದವಲ್ಲ ಇವು. ಎಂ ಎಲ್ ಎಗಳು ಒಂದೂ ಉತ್ತರ ಕೊಡೋದಿಲ್ಲ ಇವಕ್ಕ. ಯಾಕೆ ಇವಕ್ಕೆ ಹೆದರಿಕೆ? ಎಲ್ಲಿ ಇಡಿ ಬಿಡ್ತಾರ, ಎಲ್ಲಿ ಇವ್ರನ್ನ ಬಿಡ್ತಾರ, ಎಲ್ಲಿ ಐ ಟಿದರ್ನ ಬಿಡ್ತಾರ, ಎಲ್ಲಿ ನಮ್ಮನ್ನ ಅರೆಸ್ಟ್ ಮಾಡ್ತಾರ, ಎಲ್ಲಿ ನಮಗೆ ಇದನ್ನ ಮಾಡ್ತಾರ. ಇವೇ ನೂರ ಎಂಟು ಅದಾವು. ಇವು ಅನೈತಿಕ ಸಂಬಂಧಗಳು ಎಲ್ಲಿ ಹಿಡಿತಾರ, ಅನೈತಿಕ ಚಟುವಟಿಕೆ ಎಲ್ಲಿ ಹಿಡಿತಾರ, ಹೆದರಿಕೆ ಇವಕ್ಕ ಕಾಂಗ್ರೆಸ್ನವಕ್ಕ. ಇವು ತಿಂದ್ ತಿಂದದವಲ್ಲ. ಇಂದಿರಾ ಗಾಂಧಿ ಹೆಸರ ಮೇಲೆ ಹೇಳೋದು, ಗಾಂಧಿ ಹೆಸರು ಹೇಳೋದು, ತಿನ್ನೋದು, ಒಟ್ಕೊಳೋದು, ಅಡಿಕೆಲಿ ತಂಬಾಕು ಹಾಕ್ಕೊಳೋದು, ಪೀಚಿ ಪೀಚಿ ಉಗುಳೋದು, ಈಟ ಮಾಡಿರೋದು. ಭಾಳ ಬಂದ್ರ ಓಟ ರೈತರು ಬಂದ್ರು ಪೊಲೀಸರಿಗೆ ಫೋನ್ ಮಾಡಿ, ಒಳ ಹಾಕೋಣ ಅವ್ರು ಯಾರು ಕುಡುಪಿ ಭಾಳ ನೋಡಿ ಎಫ್ I R ಹಾಕೋಣ ಮೇಲೆ ಅವು ಕಾಕ ಕುಡುಪಿ ಭಾಳ ಅರೆಸ್ಟ್ ಹಾಕು, ಎಸ್ ಎಸ್ ಕೇಸ್ ಹಾಕ್ರಿ, ಅರೆಸ್ಟ್ ಮಾಡ್ರಿ, ಒಳ ಒಯ್ಯಿರಿ. ಈಟ ಮಾಡಿರೋದು ಇವು. ಇಂದಿರಾ ಗಾಂಧಿ ಹೆಸರು ಹೇಳ್ಕೊಂಡು ತಿನ್ನಾಕ್ ಬಂದವು ಇವು, ನಾಚಿಕಿಲ್ದವು. ರಾಜಕಾರಣ ಮಾಡ್ತಾವಂತ. ರಾಣೆಬೆನ್ನೂರಾಗ ಒಂದು ಸೊಳ್ಳೆಗಳ ನಾಶ ಮಾಡಕ್ಕಾಗಿಲ್ಲ ಇವು ಕೈಲಿ. ಎಪ್ಪತ್ತೆರಡರಿಂದ ರಾಜಕಾರಣ ಮಾಡ್ತಾದಾವ ಇಲ್ಲಿ. ಒಂದು ಸೊಳ್ಳೆ ನಾಶ ಮಾಡಕ್ಕಾಗಿಲ್ಲ. ಹೆಗ್ಗಣ ಕಾಪಿ ಊರ್ ತುಂಬ ಏನ್ ಗಲೀಜು ಗಬ್ಬು ವಾಸನಿ, ಚರಂಡಿ ದುರ್ನಾತ ನಿಂತ್ರ ಎಲ್ಲೆಲ್ಲಿ ನಿಂದ್ರಂಗ ಇಲ್ಲ, ಅಷ್ಟು ಗಬ್ಬು ವಾಸನಿ. ಏನ ಕಡ್ದಿದ್ದೀರಿ ಎಪ್ಪತ್ತೆರಡರಿಂದ ನೀವು ಕಾಂಗ್ರೆಸ್ನಾಗ ಅಧಿಕಾರ ಮಾಡಿದಾರೋ? ಬಿ ಇಡಿಯಟ್ ಸೊಳೆ ಮಗನೇ ನೋಡಿ, ಡಿಲೀಟ್ ಮಾಡ್ಕೊಂಡು ಹೋದ. ಕಾಮೆಂಟೇ ಡಿಲೀಟ್ ಮಾಡಿದ್ ನೋಡಿ ಸೊಳೆ ಮಗ. ನಿನ್ನಂತ ದೇಶದ್ರೋಹಿಗಳು ನಿನ್ನಂತ ಭಾರತದಲ್ಲಿ ಇರ್ಲಿಕ್ಕೆ ನಾಲೈಕು. ಬೋಳಿ ಮಗನೇ, ನೀನು ಮಾತಾಡಿ ನೀ ಮೀಟರ್ ಇದ್ರೆ ಬೋಸುಡಿಕೆ. ಇದು ದೇಶದ್ರೋಹದ ಮಾತಿನಲ್ಲಿ ಬೋಸುಡಿಕೆ. ಹೊಟ್ಟಿಗೆ ಏನ್ ತಿಂತಿದ್ದಿ ಬೆಳಗ್ಗೆ? ಇಡಿಯಟ್ ಸೊಳೆ ಮಗನೇ ನೋಡಿ, ಡಿಲೀಟ್ ಮಾಡ್ಕೊಂಡು ಹೋದ. ಕಾಮೆಂಟೇ ಡಿಲೀಟ್ ಮಾಡಿದ್ ನೋಡಿ ಸೊಳೆ ಮಗ.
ಮಾಡಿ ಒಳ ಹಾಕೋಣ ಅವ್ರು ಯಾರು ಕುಡುಪಿ ಭಾಳ ನೋಡಿ ಎಫ್ I R ಹಾಕೋಣ ಮೇಲೆ ಅವು ಕಾಕ ಕುಡುಪಿ ಭಾಳ ಅರೆಸ್ಟ್ ಹಾಕು, ಎಸ್ ಎಸ್ ಕೇಸ್ ಹಾಕ್ರಿ, ಅರೆಸ್ಟ್ ಮಾಡ್ರಿ, ಒಳ ಒಯ್ಯಿರಿ.
ಈಟ ಮಾಡಿರೋದು ಇವು. ಇಂದಿರಾ ಗಾಂಧಿ ಹೆಸರು ಹೇಳ್ಕೊಂಡು ತಿನ್ನಾಕ್ ಬಂದವು ಇವು, ನಾಚಿಕಿಲ್ದವು. ರಾಜಕಾರಣ ಮಾಡ್ತಾವಂತ. ರಾಣೆಬೆನ್ನೂರಾಗ ಒಂದು ಸೊಳ್ಳೆಗಳ ನಾಶ ಮಾಡಕ್ಕಾಗಿಲ್ಲ ಇವು ಕೈಲಿ. ಎಪ್ಪತ್ತೆರಡರಿಂದ ರಾಜಕಾರಣ ಮಾಡ್ತಾದಾವ ಇಲ್ಲಿ. ಒಂದು ಸೊಳ್ಳೆ ನಾಶ ಮಾಡಕ್ಕಾಗಿಲ್ಲ. ಹೆಗ್ಗಣ ಕಾಪಿ ಊರ್ ತುಂಬ ಏನ್ ಗಲೀಜು ಗಬ್ಬು ವಾಸನಿ, ಚರಂಡಿ ದುರ್ನಾತ ನಿಂತ್ರ ಎಲ್ಲೆಲ್ಲಿ ನಿಂದ್ರಂಗ ಇಲ್ಲ, ಅಷ್ಟು ಗಬ್ಬು ವಾಸನಿ.